ಮಾಧ್ಯಮ ಲೋಕದ ಭರವಸೆಯೇ R K twenty two news. R K twenty two news Kannada, ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕಾರ್ಯಕರ್ತರು ಪತ್ರಕರ್ತರ ವಿವಿಧ ಬೇಡಿಕೆಗಳಿಗಾಗಿ ಸುವರ್ಣಸೌಧದ ಎದುರು ಧರಣಿ ಸತ್ಯಾಗ್ರಹ ನಡೆಸಿದ್ರು. ಕರ್ನಾಟಕದ ಹದಿನಾರು ಸಾವಿರ ಪತ್ರಕರ್ತರ ಜ್ವಲಂತ ಸಮಸ್ಯೆಗಳಿಗಾಗಿ ಸರ್ಕಾರದ ಮುಂದೆ ಬೇಡಿಕೆ ಇಟ್ಟರು. ಹಲವಾರು ಸಚಿವರು ಮತ್ತು ಶಾಸಕರು ಧರಣಿ ನಡೆಯುವ ಸ್ಥಳಕ್ಕೆ ಬಂದು ಮನವಿ ಪತ್ರ ಸ್ವೀಕರಿಸಿ ಆದಷ್ಟು ಬೇಗನೆ ತಮ್ಮ ಬೇಡಿಕೆಗಳನ್ನ ಈಡೇರಿಸಲಾಗುವುದು ಅಂತ ಆಶ್ವಾಸನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಬಂಗ್ಲೆ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ರವಿ ಬಿ ಕಾಂಬ್ಳೆ, ವಿಶ್ವದರ್ಶನ ದಿನಪತ್ರಿಕೆ ಸಂಪಾದಕ ಎಸ್ ಎಸ್ ಪಾಟೀಲ್ ಹಾಗೂ ವಿವಿಧ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಪತ್ರಕರ್ತರು ಈ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ರು. R K twenty two news Kannada, Belagavi.
ಎಷ್ಟೋ ಸಂಘಟನೆಗಳಿದೆ ಇವತ್ತು ಪತ್ರಕರ್ತರದು, ಆದ್ರೆ ಯಾರು ಸಹ, ಯಾರ ಅಧ್ಯಕ್ಷರು ಸಹ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ, ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಧನ್ಯವಾದಗಳನ್ನ ತಿಳಿಸುತ್ತಾ ಇವತ್ತು ನಮ್ಮ ಪತ್ರಕರ್ತರ ಸೌಲಭ್ಯ ಕೇಳ್ತಾ ಇರೋದೇನು?
ಎಚ್ಚರಿಕೆ, ಪತ್ರಕರ್ತರ ಧ್ವನಿಯಿಂದ ಎಚ್ಚರಿಕೆ. ಬೇಕೇ ಬೇಕು, ಬೇಕೇ ಬೇಕು.
ಪ್ಲೀಸ್ ಮಾತಾಡಿ ಸರ್.
ಒಂದ್ಸರಿ ಜೋರ ಚಪ್ಪಾಳೆ ಬರಲಿ. ಚಪ್ಪಾಳೆ ಯಾಕೆ ಅಂದ್ರೆ ನಮ್ಮನ್ನು ನಾವು ತಿದ್ಕೊಳ್ತಾ ಇದ್ದೀವಿ ಅಂತ ಸಂದೇಶ ಅಷ್ಟೇ. ಸ್ನೇಹಿತರೆ, ನಾನು ಜಗಳೂರು ಲಕ್ಷ್ಮಣರಾವ್ ಅಂತ ಕನ್ನಡಪ್ರಭ ಪತ್ರಿಕೆಯಲ್ಲಿ ಇಪ್ಪತ್ತಾರು ವರ್ಷಗಳ ಸೇವೆ ಮಾಡಿದ್ದೇನೆ. I B H ಪ್ರಕಾಶನ ಅನ್ನೋ ಸಂಸ್ಥೆಯಲ್ಲಿ ಆರು ವರ್ಷ ಕೆಲಸ ಮಾಡಿದ್ದೇನೆ. ನನಗೀಗ ವಯಸ್ಸು ಬಹುತೇಕ ನೀವು ಯಾರು ಊಹಿಸ್ತಿರೋ ಇಲ್ಲ ಗೊತ್ತಿಲ್ಲ, ಎಪ್ಪತ್ತಾರು. ಏನಾದ್ರೂ ನನ್ನ ಪ್ರಾಣ ಹೋಗೋದಾದ್ರೆ ಪತ್ರಕರ್ತರಿಗೆ ಹೋಗ್ಲಿ ಅಂತಕ್ಕಂಥ ನಿರ್ಧಾರ ನಂದು. ಪತ್ರಕರ್ತರು ಅಂದ್ರೆ ಹೆಚ್ಚಿನ ಜವಾಬ್ದಾರಿ ಅವ್ರಿಗಿರುತ್ತೆ, ಸಾಮಾಜಿಕ ಕಳಕಳಿ ಇರುತ್ತೆ, ಅವ್ರ ಸೇವೆ ಜಗತ್ತಿಗೆ ಬಹಳ ದೊಡ್ಡದಾಗಿರುತ್ತೆ. ನಮ್ಮ ಗಾಂಧಿ, ನೆಹರು ಯಾರ್ಯಾರಿದ್ರು ಅವರೆಲ್ಲ ಹಿಂದೆ ಪತ್ರಕರ್ತರಾಗಿದ್ದವರೇ. ಅವರು ಬೇಕಾದಷ್ಟು ದೊಡ್ಡ ಬಳುವಳಿಯನ್ನು ನಮಗೆ ಕೊಟ್ಟೋಗಿದ್ದಾರೆ. ನಾವು ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಈ ಸರ್ಕಾರದಿಂದ ಸೌಲಭ್ಯ ತಗೊಳ್ಳೋದು ದೊಡ್ಡ ಮಾತು ಅಲ್ಲೇ ಅಲ್ಲ. ನಮಗೆ ಯಾಕೆ ಸಿಕ್ಕಿಲ್ಲ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಅವರೊಬ್ರು ಹೋಗೋದು ಬಕೆಟ್ ಹಿಡಿಯೋದು, ಇನ್ನೊಬ್ಬ ಹೋಗೋದು ನಮ್ಮ ಮೇಲೆ ಚಾಡಿ ಹೇಳೋದು, ಹೀಗೆ ಬರೀ ಅವ್ರ ಮೇಲೆ ಇವ್ರ ಮೇಲೆ ಹೊಡೆದಾಳೋ ನೀತಿಯಿಂದಾಗಿ ನಾವು ಒಗ್ಗಟ್ಟು ಎಲ್ಲಿವರೆಗೂ ಆಗಲ್ಲ, ನಮ್ಮ ಸಮಸ್ಯೆಗಳು ಈಡೇರೋದಿಲ್ಲ. ನಾವೆಲ್ಲ ಒಂದಾಗೋಣ. ಒಂದ್ಸರಿ ಹೋರಾಟಕ್ಕೆ ಕೂತ್ಕೊಂಡ್ರೆ ನಮ್ಮ ಪ್ರಾಣ ಇಲ್ಲೇ ಹೋದ್ರು ಪರವಾಗಿಲ್ಲ, ನಾವು ಹೇಳಲ್ಲ ಅಂತ ಕೂತ್ಕೊಂಡ್ಬಿಟ್ರೆ ಎಂಟು ದಿವಸ ಅವರೆಲ್ಲ ಅವ್ರ ಅಪ್ಪನು ಬರ್ಲೇಬೇಕು ನಮ್ಮ ಹತ್ರ. ಆ ಕೆಲಸ ನಾವು ಮಾಡ್ತಾ ಇಲ್ಲ.
ಇಲ್ಲಿ ಬಹಳಷ್ಟು ಯುವಕರಿದ್ದೀರಿ. ನನಗೆ ಬಹಳ ಸಂತೋಷ ಆಗೋದೇನು ಅಂದ್ರೆ, ಬೆಳಗಾವಿ ಅಧಿವೇಶನಕ್ಕೆ ಹೋದ್ ಸಾರಿ ನಾವು ಬಂದಾಗ ಕಿತ್ತೂರು ರಾಣಿ ಚೆನ್ನಮ್ಮ ಅವರಲ್ಲಿ ನಾವು ಗಂಧ ಇಟ್ಕೊಂಡ್ ಬಂದ್ವಿ, ಆ ಮಣ್ಣಿನ ಋಣ ನಮ್ಮ ಇರ್ಲಿ ಅಂತ. ಈ ಸಾಹಸದ ನಾಡಲ್ಲಿ ಯಾವತ್ತೂ ನಮಗೆ ಸೋಲು ಅನ್ನೋದಿಲ್ಲ, ಗೆಲುವು ಕಟ್ಟಿಟ್ಟ ಬುತ್ತಿ. ಆದ್ರೆ ನಾವು ಒಗ್ಗಟ್ಟಾಗಿರ್ಬೇಕು. ನಮ್ಮಲ್ಲಿ ಆ ಸರ್ಕಾರದಿಂದ ಸವಲತ್ತನ್ನು ಪಡಿತಕ್ಕಂಥ ಉತ್ಸುಕತೆ ಬೇಕು, ಒಂದು ಕ್ವಾಲಿಟಿನೂ ಬೇಕು. ಸ್ನೇಹಿತರೆ, ಈಗ ಕಾಲ ಪಕ್ವ ಆಗಿದೆ. ನಮಗೆ ಇಷ್ಟು ದಿವಸ ಬೇರೆ ಬೇರೆ ಇದನ್ನು ಹುಡ್ಕೊಂಡು ಹೋದ್ವಿ, ಆದ್ರೆ ಇವಾಗ ಸಿಂಹ ನಮಗೆ ನಮ್ಮ ಪಾಲಿಗೆ ಬಂದಿದೆ. ಅವರೇನೆ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ.